ಅವರು ಇನ್ನೂ ಮೂರು ಚಿತ್ರಗಳಲ್ಲಿ, ತಮಿಳಲ್ಲಿ ಅವಾಗ ಒಂದು ಸಿನಿಮಾ ಮಾಡ್ತಿದ್ರು ಸಿದ್ಧಾರ್ಥ್ ಸರ್ ಜೊತೆ, ತೆಲುಗುವಲ್ಲಿ ಒಂದು ಸಿನಿಮಾ ಯಾವುದು ನಾಸಾಮಿ ರಂಗನ ಯಾವುದಪ್ಪ ಅದು, ಕಲ್ಯಾಣ್ ರಾಮ್ ಸರ್ ಜೊತೆ ಒಂದು ಸಿನಿಮಾ ಮಾಡ್ತಾಯಿದ್ರು. ಅವರು ನಮ್ಮದು ಒಂದು ಮೂವತ್ತು ದಿನದ್ದು ಸ್ಕೆಡ್ಯೂಲ್ ಆಗಿತ್ತು ಕಂಟಿನ್ಯೂಸ್ ಆಗಿ. ಎರಡು ಮೂರು ಸಲ ಒಂದೊಂದು ದಿನ ಎರಡೆರಡು ದಿನ ಸಿಕ್ಕಿದ್ರು ಕೂಡ ಬಂದು ಅಲ್ಲಿಂದ ನೈಟ್ ಫ್ಲೈಟ್ಗೆ ಬಂದು ಸಂಪೂರ್ಣ ಇಲ್ಲಿ ಚಿತ್ರೀಕರಣ ಮುಗಿಸ್ಕೊಂಡು ಮತ್ತೆ ನೈಟು ಮಿಡ್ ನೈಟ್ ಹೊರಡೋದು, ಈ ಥರ ಅಲ್ಲಿ ಮನವಿ ಮಾಡಿಕೊಂಡು ಆ ಚಿತ್ರತಂಡದಿಂದ ಒಂದೊಂದು ದಿನ ಸಿಕ್ಕಿದ್ರು ಎರಡೆರಡು ದಿನ ಸಿಕ್ಕಿದ್ರು ಬಂದು ಹೋಗಿರೋವಂಥದ್ದು ಮಾಡಿದ್ದಾರೆ. ಅಂದರೆ ಅದು ಡೆಡಿಕೇಶನ್ ತೋರಿಸುತ್ತೆ, ಸಿನಿಮಾಗೆ ಎಷ್ಟು ಅವ್ರು ಇನ್ವಾಲ್ವ್ ಆಗಿದ್ದಾರೆ ಅನ್ನೋದು ತೋರಿಸುತ್ತೆ. ಅವರು ಬರೀ ಒಬ್ಬ ಆ್ಯಕ್ಟ್ರಾಗಿ ಅಷ್ಟೇ ಸಿನಿಮಾಗೆ ವರ್ಕ್ ಮಾಡಿಲ್ಲ, ಅದನ್ನು ಮೀರಿ ನಾವು ಎಲ್ಲೆಲ್ಲಿ ಇನ್ವಾಲ್ವ್ ಆಗ್ಬೋದು, ಇನ್ಯಾ ಇನ್ಯಾವ ರೀತಿ ಇದು ಚೆನ್ನಾಗಿ ಮಾಡ್ಬೋದು ಅನ್ನೋವಂಥ ಇನ್ವಾಲ್ವ್ಮೆಂಟ್ ಅವ್ರದ್ದಿದೆ. ಬಟ್ ನಾವೆಲ್ಲ ಇನ್ವಾಲ್ವ್ ಆದ್ವಿ ಅಂತ ಹೆಚ್ಚು, ಅದಕ್ಕಿಂತ ಹೆಚ್ಚು ನಮ್ಮನ್ನ ಇನ್ವಾಲ್ವ್ ಆಗೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದು ನಮ್ಮ ನಿರ್ದೇಶಕರು. ಅವರು ಇಲ್ಲ ನೀನು
ಇಲ್ಲ, ಅಲ್ಲಿಗೆ ಮುಗೀತು, ಅಲ್ಲಿಗೆ ಮುಗೀತದು.
ಸರ್, ಏನಾದರೂ ಹೇಳಿಕೊಟ್ಟಿದ್ದೀರಾ ನನ್ನ ಬಗ್ಗೆ ಹಿಂಗೆ ಮಾತಾಡಿ ಇಷ್ಟ ಇದು ಮಾಡಿ?
ಇಲ್ಲ ಇಲ್ಲ, ನಾಳೆ ಟ್ರೇಲರ್ ರಿಲೀಸ್ ಅಲ್ಲ, ಶಾರ್ಟ್ಸ್ ತೆಗಿತೀನಿ ಅಂತ.
ಅಲ್ಲ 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 ನೆಕ್ಸ್ಟ್ ಪ್ರಾಜೆಕ್ಟ್ ನೆಕ್ಸ್ಟ್ ಪ್ರಾಜೆಕ್ಟ್ ಮತ್ತೆ ಕೊಟ್ಟಿದ್ದಾರಾ?
ಅಂದರೆ ನಿಜ ಹೇಳಬೇಕು ಅಂದರೆ ಮೇಡಮ್, ಎಷ್ಟೋ ಜನ ಮಾನಿಟ್ರು ಡೈರೆಕ್ಟರ್ಗಳು ಮಾನಿಟರ್ ನೋಡೋಕ್ಕೂ ಬಿಡಲ್ಲ, ಎಡಿಟಿಂಗ್ ಸ್ಟುಡಿಯೋ ಬಿಟ್ಕೊಳ್ಳಲ್ಲ, ವಿ ಎಫ್ ಎಕ್ಸ್ ಸ್ಟುಡಿಯೋ ಬಿಡಲ್ಲ. ಇವ್ರು ಎಲ್ಲೋದ್ರೂ ನಮ್ಮ ನಮಗೆ ಫ್ರೀ ಹ್ಯಾಂಡ್ ಇತ್ತು, ಇಲ್ಲಿ ಹೋಗಿ ಆಯಿತು ನಿಮ್ಗೇನು ಅನ್ಸುತ್ತೆ ಹೇಳಿ, ಅದು ಒಪಿನಿಯನ್ ಕೇಳೋವಂಥದ್ದು ಇದೆಯಲ್ಲ, ಅವಕಾಶ ಅವಶ್ಯಕತೆ ಇರಲಿಲ್ಲ. ಹತ್ತು ಸಿನಿಮಾ ಮಾಡಿರೋ ನಿರ್ದೇಶಕರು ಒಬ್ಬ ಹೊಸ ಹೀರೋನ ನಿನ್ನ ಅಭಿಪ್ರಾಯ ಹೇಳುವಂತ ಕೇಳೋ ಅಂಥದ್ದು ಅಥವಾ ಹೀರೋಯಿನ್ನ ಕೇಳೋವಂಥ ಅವಶ್ಯಕತೆ ಇರಲಿಲ್ಲ. ನನಗೇನಿಷ್ಟನೋ ನಾನು ಮಾಡ್ತೀನಿ ಅಂತ ಹೇಳ್ಬೋದಿತ್ತು. ಆದರೆ ನಾವು ಅಂತ ಅಷ್ಟೇ ಅಲ್ಲ, ಯಾರೋ ಸಣ್ಣ ಪುಟ್ಟವ್ರು ಯಾರೇ ಬಂದು ಹೇಳಿದ್ರು ಕೂಡ ಇವ್ರು ಹೇಳ್ತಿರೋದ್ರಲ್ಲಿ ಏನೋ ಸತ್ಯ ಇದೆಯಾ, ಅಥವಾ ನನಗೆ ಹಿಂಗೆ ಅನ್ನಿಸ್ತಿದೆ ಬೇರೆಯವ್ರಿಗೆ ಹಿಂಗೆ ಅನಿಸ್ಬೋದು ಅಂತ ನಾಲ್ಕೈದು ಜನನ ಕೇಳೋದು, ಅಭಿಪ್ರಾಯ ತೊಗೊಂಡು ಮಾಡೋವಂಥದ್ದು, ಅದು ಆ ಸ್ಪೇಸ್ ಅವ್ರು ಕೊಟ್ಟರು. ಹಾಗಾಗಿ ನಮ್ಗೆ ನಮ್ಗಳಿಗೆ ಇನ್ವಾಲ್ವ್ ಆಗೋಕ್ಕಾಯಿತು. ಅದು ಅವ್ರ ದೊಡ್ಡತನ ಅಷ್ಟೇ.
ಅದೇ ಅವರು
ಈಗ ನನಗೆ ಯಾರನ್ನ ಟೈಟ್ಲಿಗೆ ನೀಟಾಗಿ ಅರ್ಥ ಕೊಟ್ಟರೆ ಅವ್ರ ಹೆಸರು ಡೈರೆಕ್ಷನ್ಗೂ ಕೊಡ್ತೀನಿ.
ಏನೇನು ನಂಗೆ ಅರ್ಥ ಆಗಿಲ್ಲ, ಇನ್ನೊಂದ್ಸರಿ ಹೇಳಿ.
ನಮ್ಮ ಟೈಟ್ಲಿಗೆ ಯಾರನ್ನ ಇದು ರಿಯಲಾಗಿ ಅರ್ಥ ಚೆನ್ನಾಗಿ ಕೊಟ್ಟರೆ ಅವ್ರಿಗೂ ಕೊಡ್ತೀನಿ ಕ್ರೆಡಿಟು ಅಂದೆ.
ಈಗ ನಾನು ಕೊಟ್ಟಿಲ್ವಾ? ಕ್ರೆಡಿಟ್ ಕೊಡ್ಬೇಕು ತಾನೇ ನನಗೆ?
ಅದೇ ಹೇಳಿದ್ದು.